ಈ ರೆಸಿಪಿನ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ನಾನಿದಕ್ಕೆ ವಿಶೇಷವಾಗಿ ಸಕ್ಕರೆನೂ ಬಳಸಿಲ್ಲ, ಬೆಲ್ಲನೂ ಬಳಸಿಲ್ಲ. ಹಾಗೆಯೇ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡಿರುವಂತಹ ಒಂದು ವಿಶೇಷ ರೆಸಿಪಿ ಬಾಳೆಹಣ್ಣಿನ ರಸಾಯನ ಅಥವಾ ಬಾಳೆಹಣ್ಣಿನ ಶೀಕರಣೆ. ಇದನ್ನು ನನ್ನ ತಂಗಿ ಮಗಳು ಭೂಮಿಕಾ ತಿಂದು ಹೇಗಿದೆ ಅಂತ ಹೇಳ್ತಾಳೆ. ನಮಸ್ತೆ, ನಾನು Vanitha Nadig, Nadig ಕಿಚನ್ಸ್ಗೆ ಸ್ವಾಗತ. ನಾವಿವತ್ತು ಒಂದು ಹೆಲ್ದಿಯಾಗಿರುವ ಬಾಳೆಹಣ್ಣಿನ ರಸಾಯನವನ್ನು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಇವತ್ತೇನಪ್ಪ ಇಷ್ಟು ಸುಲಭದ ರೆಸಿಪಿಯೊಂದಿಗೆ ಬಂದಿದ್ದಾರಲ್ಲ ಅಂತ ಅನ್ಕೋತೀರಾ? ಬಟ್ ನೀವು ಮೆಥಡನ್ನು ಒಂದು ಸಲ ಫಾಲೋ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ಕೋತೀರಾ. ನಾನಿಲ್ಲಿ ಬಾಳೆಹಣ್ಣಿನ ರಸಾಯನ ಮಾಡೋಣ ಅಂದ್ಕೊಂಡು ಇಲ್ಲಿ 3 ರಸಬಾಳೆ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಚಮಚ ತುಪ್ಪ, ಒಂದು ಕಾಲು ಚಮಚ ಜೇನುತುಪ್ಪ, ಒಂದು ಅರ್ಧ ಬಟ್ಲು ಕೆನೆ ಸಹಿತ ಹಾಲು, ಹಾಗೆಯೇ ಒಂದೆರಡು ಎಸಳು ಕೇಸರಿ, ಹಾಗೆಯೇ ಏಲಕ್ಕಿ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು ಒಂದು 4ರಿಂದ 5 ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಒಂದು ಅರ್ಧ ಚಮಚ ತುಪ್ಪವನ್ನು ಹಾಕ್ತೀನಿ. ನಂತರ ಇಲ್ಲಿ ನಾನು ತಗೊಂಡಿದ್ದ ಅರ್ಧ ಬಟ್ಲು ಹಾಲು ಹಾಕ್ತೀನಿ. ಹಾಗೆಯೇ ಒಂದು ಕಾಲು ಚಮಚ ಜೇನುತುಪ್ಪ, ಏಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಕೊನೆಯಲ್ಲಿ ನಾವು ಒಂದೆರಡು ಎಸಳು ಕೇಸರಿಯನ್ನು ಹಾಕಿದರೆ ಬಾಳೆಹಣ್ಣಿನ ರಸಾಯನ ರೆಡಿಯಾಗತ್ತೆ. ಇದನ್ನು ನೋಡೋದಷ್ಟೇ ಅಲ್ಲ, ನೀವು ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನೀವೇ ಹೇಳ್ತೀರಾ ಈ ಥರನೂ ಮಾಡ್ಬೋದು, ಚೆನ್ನಾಗಾಗತ್ತೆ ಅಂತ ಹೇಳಿ. ನೀವೆಲ್ಲರೂ ಕೂಡ ಇದನ್ನೊಂದು ಸಲ ಟ್ರೈ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.